ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಮ್ಮಮ್ಮ ದೇವ್ರ ಮನೆಗೆ ಹೋಗಿ ಕೈ ಮುಗಿತಾ ಇದ್ದಾರೆ. ನಾನು ದೀಪ ಅಂಟಿಸಿ ಕೂತಿದ್ದೀನಿ. ಸೊ ಈಗ ನಾಳೆ ಏನೇನು ಇದೆ ಹಬ್ಬಕ್ಕೆ ರೆಡಿ ಮಾಡ್ಕೊಳಕ್ಕೆ, ಅದೆಲ್ಲ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ರೆಡಿ ಮಾಡಬೇಕು. ಸೊ ಹೆಂಗೆ ಹೆಂಗೆ ಏನೇನು ರೆಡಿ ಮಾಡ್ಕೋತೀವಿ ಅಂತ ತೋರಿಸ್ತೀನಿ. ಲೈಟ್ ಹಾಕಮ್ಮ. ಸೊ ಬನ್ನಿ. ಸೊ ಈಗ ತಲೆ ಸ್ನಾನ ಎಲ್ಲ ಮಾಡಿ ಕೂತಿದ್ದೀನಿ. ದೀಪ ಎಲ್ಲ ಅಂಟಿಸಿ ಸಾಯಂಕಾಲಕ್ಕೆ ದೇವರೆಲ್ಲ ಕೂರಿಸಿ ಡೆಕೋರೇಷನ್ ಎಲ್ಲ ಮಾಡಿ ದೇವ್ರ ದೇವರೆಲ್ಲ ಕೂರಿಸಿ ರೆಡಿ ಮಾಡ್ಕೋಬೇಕು. ಬೆಳಗ್ಗೆ ಎದ್ದು ಬೇಗ ಅಡುಗೆ ಮಾಡಿ ಹಬ್ಬಕ್ಕೆ ಅವರು ಪುರೋಹಿತರು ಬರೋಷ್ಟ್ರಲ್ಲಿ ಎಲ್ಲನೂ ರೆಡಿ ಆಗಿರಬೇಕು. ಸೊ ಎಲ್ಲ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ವರೆಗೂ ಕರೆದಿದ್ದೀವಿ. ಅದರಲ್ಲಿ ಯಾರು ಬರ್ತಾರೋ ಯಾರು ಬರಲ್ವೋ ಗೊತ್ತಿಲ್ಲ. ಸೊ ಕರೆಯೋದು ಕರೆದಿದ್ದೀನಿ, ಅದೃಷ್ಟ ಇರೋರು ಬರ್ತಾರೆ, ಇಲ್ಲದೆ ಇರೋರು ಇಲ್ಲ ಅಷ್ಟೇ. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಎರಡು ಮೂರು ಮನೆಗೆ ಹೋಗಿ ಬಂದೆ, ಅರ್ಶಿನ ಕುಂಕುಮ ತೊಗೊಂಡು ಬಂದೆ. ಕರೆದ ಮೇಲೆ ಅರ್ಶಿನ ಕುಂಕುಮಕ್ಕೆ ಹೋಗ್ದಂಗೆ ಇರಬಾರ್ದಂತೆ, ಸೊ ಹಂಗಾಗಿ ಹೋಗಿ ಬಂದೆ. ಇನ್ನೊಂದೇನು ಅಂದರೆ, ಎಷ್ಟೋ ಜನಕ್ಕೆ ನೀವು ಅಬ್ಸರ್ವ್ ಮಾಡಿ, ನಾವು ಕರೆದಿರ್ತೀವಿ, ಕರೆದಾಗ ಅವ್ರಿಗೆ ಏನಾದರೂ ಒಂದು ಬಂದಿರುತ್ತೆ ಅಡೆ ತಡೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನನ್ನ ನನ್ನ ಜೀವನದಲ್ಲಿ ಆಗಿರೋ ಅನುಭವ, ನನ್ನ ಫ್ರೆಂಡು ನಾನು ಜಾಸ್ತಿ ಯಾವಾಗ ಟೆಂಪಲ್ಸ್ಗೆ ಹೋಗ್ತಿದ್ವಿ. ಅವ್ರು ಯಾವಾಗಲೂ ಹೆಂಗಾಗೋದು ಅಂದರೆ, ಇನ್ನೇ ಎಷ್ಟೋ ಸಲ ಈ ಹಾಸನ್ ಹತ್ರ ಒಂದು ಟೆಂಪಲ್ ಹೋಗಿದ್ವಿ, ಹೋಗ್ತಾ ಬಸ್ಸಲ್ಲಿ ಪೀರಿಯಡ್ ಆಗ್ಬಿಟ್ಟಿದ್ರು ಅವರು. ನಾನು ಒಬ್ಬಳೇ ದೇವಸ್ಥಾನದೊಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದೆ. ಆ ಥರ ಅಲ್ಲಿವರೆಗೂ ಬರ್ತಾರೆ, ದೇವಸ್ಥಾನದೊಳಗೆ ಬರೋಕ್ಕಾಗಲ್ಲ. ಆ ಥರದ್ದೂ ಎಷ್ಟೊಂದು ಜನಕ್ಕೆ ಆಗುತ್ತೆ. ಸೊ ಕರೆಯೋದು ಕರೆದಿದ್ದೀನಿ. ಸೊ ಅವ್ರವ್ರಿಗೆ ಬಿಟ್ಟಿದ್ದು ಬರೋದು ಬಿಡೋದು ನಮ್ಮ ಕರ್ತವ್ಯ, ಕರೆದಿದ್ದೀವಿ. ನಾನು ದೂರ ಇರೋರ್ನ ಯಾರನ್ನೂ ಕರೆದಿಲ್ಲ, ನಮ್ಮ ಮನೆಗೆ ನಿಯರ್ ಆಗಿರೋರ್ನ ಕರೆದಿದ್ದೀನಿ. ಯಾಕೆ ಅಂದರೆ ನಮ್ಮಮ್ಮ ಹೇಳಿದ್ರು, ಅದು ಐದು ಜನ ನಾವು ಸಂಕಲ್ಪ ಮಾಡಿ ಪೂಜೆ ಮಾಡಬೇಕಾದ್ರೆ ಅವರು ಅಷ್ಟು ಐದು ಜನ ಮುತ್ತೈದೆಯರ ಬಾಗ್ನಾಗೆ ಕೊಡೋಕ್ಕೆ ನಾವು ಕರೆದಿದ್ದೀವಲ್ಲ, ಅವರು ಇರಬೇಕು ಅಲ್ಲಿ. ಸೊ ಹಂಗೆ ಹತ್ರ ಇರೋರ್ನ ಕರಿ, ತುಂಬ ದೂರ ಇರೋರ್ನ ಕರೆದ್ರೆ ಅವರು ಜರ್ನಿ ಮಾಡ್ಕೊಂಡು ಬರೋ ಅಷ್ಟರಲ್ಲೇ ಟೈಮ್ ಆಗೋಗುತ್ತೆ ಅಂದರು. ಸೊ ಹಂಗಾಗಿ ನನಗೆ ನನ್ನ ಮನೆಗೆ ಇಲ್ಲೇ ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಇರೋರಿಗೆ ನಾನು ಹೇಳಿರೋದಷ್ಟೇ, ತುಂಬ ಜಾಸ್ತಿ ದೂರ ಇರೋರ್ಗೇನು ಹೇಳಿಲ್ಲ. ಸೊ ಒಂದಿಬ್ರು ಒಂದಿಬ್ರು ಮೂರು ಜನ ಫ್ರೆಂಡ್ಸ್ಗೆ ಹೇಳಿದ್ದೀನಿ, ಅವ್ರಿಗೆ ಹಂಗೆ ಕುಂಕುಮ ಕರೆದಿದ್ದೀನಿ ಅಷ್ಟೇ. ಬಾಗ್ನ ಕೊಡೋರಿಗೆ ಸಪ್ರೇಟ್ ಕರೆದಿದ್ದೆ. ಸೊ ನೋಡೋಣ ಯಾರ್ಯಾರು ಬರ್ತಾರೆ ಏನು ಅಂತ ಗೊತ್ತಿಲ್ಲ. ಇದಕ್ಕೆ ಮುನ್ ಮುಂದಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಮುಖವಾಡಕ್ಕೆ ಎಲ್ಲ ಮೇ ಅದೇ ಅರಿಶಿನ ಕುಂಕುಮ ಮೇಕಪ್ ಎಲ್ಲ ಮಾಡ್ಬೇಕು.
ಮೇಕಪ್ ಮೇಕಪ್
ಅದಕ್ಕೆ ನಾವು ಹೆಂಗೆ ರೆಡಿ ಆಗ್ತೀವಿ ಹಂಗೆ ಗೌರಿಗೂ ರೆಡಿ ಮಾಡಬೇಕು.
ಮಾಡೋಣ ಬನ್ನಿ.
ಸೊ ಎಲ್ಲ ಮಾಡ್ಕೊಳೋಣ. ಬನ್ನಿ ನೋಡೋಣ ಹೇಗಿರುತ್ತೆ ಏನು ಇವತ್ತಿನ ದಿನ ತೋರಿಸ್ತೀನಿ ನಿಮಗೆ. ನೋಡಿ ಹೀಗೆ ಸಪೋರ್ಟ್ ಮಾಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Thank you very much.
Bye.
ಸೊ ಈಗ ತಾನೇ ಸ್ನಾನ ಮಾಡಿ ಕೂತಿರೋದ್ರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತಿದ್ದೀವಿ. ನಮ್ಮಮ್ಮನೂ ಸ್ನಾನ ಮಾಡಿ ಕೂತ್ಕೊಂಡಿದ್ದಾರೆ. ನಮ್ಮ ಅಕ್ಕ ಬರಬೇಕು, ಅವಳು ಬರ್ತಾಯಿದ್ದೀನಿ ಅಂದ್ಲು. ಅವಳು ಬಂದಮೇಲೆ, ಅವಳು ಬರೋಷ್ಟರಲ್ಲಿ ಒಂದು ಗಂಟೆ ಆಗುತ್ತೆ. ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಹಾಗೆ ಕೂತು ರೆಸ್ಟ್ ಮಾಡಿ ಆಮೇಲೆ ನಮ್ಮಕ್ಕ ಬಂದಮೇಲೆ ಎಲ್ಲ ಏನೇನು ಬಾಗ್ನಾಕಿಡೋದು ಏನೇನು ಎಲ್ಲನೂ ಇಡಬೇಕು. ನೋಡಿ ಹೆಂಗೆ ಕಣ್ಣು ಅಲ್ಗಾಡಿಸ್ತಿಲ್ಲ, ಹೆಂಗೆ ಕೂತಿದ್ದಾಳೆ.
ಗೇಮ್ ಆಡ್ತಿದ್ದೀನಿ ಅದಕ್ಕೆ ಗಾಯ್ಸ್.
ಸೊ ಅವಳು ಬರೋವರೆಗೂ ವೆಯ್ಟಿಂಗ್ ಅಷ್ಟೇ. ಅವಳು ಬಂದಮೇಲೆ ಎಲ್ಲ ಏನೇನು ಬಾಗ್ನಾಗ ತುಂಬೋದು ಐಟಮ್ಸು ಎಲ್ಲನೂ ರೆಡಿ ಮಾಡ್ಕೋಬೇಕು. ಅಲ್ಲಿವರೆಗೂ ಒಬ್ಬೊಬ್ಬರು ಕೈಯಲ್ಲಿ ಒಂದೊಂದು ಫೋನ್ ಇದೆ, ನೋಡ್ಕೊಂಡು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ವೈಫೈ ಇದೆ, ಟಿ ವಿ ಬೇಕಂದರೆ ಟಿ ವಿ ನೋಡ್ಬೋದು. ನನ್ನ ಮಗಳೆಲ್ಲ ಲೈಟೇ ಆಫ್ ಮಾಡಿಬಿಟ್ಲು.
ನೀನೇ ತಾನೇ ಹೇಳಿದ್ದ ಮಾಡು.
ಹ್ಞೂ ಏನಕ್ಕೆ ಸುಮ್ಮನೆ ಮಲ್ಕೊಂಬಿಡ್ರಿ ಅತ್ಲಾಗೆ, ಗೌರಿನೇ ಎದ್ದೆಲ್ಲ ಮಾಡ್ಕೊತಾಳೆ ಗೌರಿ ಅಂತ. ನೋಡಿ ಹೆಂಗೆ ಎಷ್ಟು ಚೆನ್ನಾಗಿ ಅಲ್ಬಿಡ್ತಾಳೆ.
ನಮ್ಮಣ್ಣ ಬಂದ.
ಈಗ ಒಬ್ರು ಬಂದರು,
ಹಾಕೊಂಡಿಲ್ಲ.
ವಿಡಿಯೋ ಬಂದೈತೆ, ಹಾಕಿದ್ನಲ್ಲ ನಾನು.
ಏಯ್, ತಲೆ ಬಚ್ಕೊಂಡಿದ್ದೀನಿ, ತಲೆ ಬಾಚ್ಕೊಂಡಿದ್ದೀನಿ, ತಲೆ ಬಾಚ್ಕೊಂಡಿದ್ದೀನಿ.
ನಾನು ಕೊಟ್ಟಿದ್ನಲ್ಲ.
ಇವಂದು ಒಂದು ಯೂಟ್ಯೂಬ್ ಚಾನಲ್ ಐತೆ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಒಂದು ತಲೆ.
ನೋಡಿ ಗೈಸ್, ಕಾಲ್ ಚೈನ್ ತಂದು ಎಷ್ಟು ದಿನ ಆಗಿತ್ತು ಹಾಕ್ಕೊಳ್ಳೆ ಅಂದರೆ ನಂಗೆ ಅಲ್ಲಿ ಚುಚ್ಚುತ್ತೆ ಇಲ್ಲಿ ಚುಚ್ಚುತ್ತೆ ಅಂತ ಹಾಕ್ಕೊಂಡೇ ಇಲ್ಲ. ಮೊದಲು ಇನ್ನೂ ದಪ್ಪ ಇರೋದು, ಹಿಂಗೆ ಫುಲ್ ಗೆಜ್ಜೆ ಬರುತ್ತಲ್ಲ ಆ ಥರದ್ದು ತಂದಿದ್ವಿ. ಸೊ ಈಗ ಅದು ಚುಚ್ಚುತ್ತೆ ಅನ್ನೋ ರೀಸನ್ಗೆ ನಾನು ಈ ಥರ ಚಿಕ್ಕದ ಲೈನ್ದು ತೊಗೊಂಬಂದಿದ್ದೀನಿ. ನನಗೂ ಅದೇ ಥರದ್ದೇ ಹಾಕ್ಕೊಂಡಿರೋದು ನೋಡಿ, ಚೆನ್ನಾಗಿರುತ್ತೆ ಇದು, ಚುಚ್ಚೋದು ಇಲ್ಲ, ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗೆ ಅವಳಿಗೂ ಅದೇ ಥರದ್ದು ತಂದಿದ್ದೆ. ಇವತ್ತೆಲ್ಲೋ ಹಾಕ್ಕೊಂಡಿದ್ದಾಳೆ ಕೇಳಿ, ಅದು ಹಬ್ಬಕ್ಕೆಲ್ಲ ಓಡಾಡೋಕ್ಕೆ ಗಲ್ ಗಲ್ ಅಂತ ಒಂಚೂರು ಸೌಂಡ್ ಬರಲಿ ಅಂತ ಹಾಕ್ಕೊಂಡಿದ್ದಾಳೆ. ಚೆನ್ನಾಗಿದೆ ಇದು, ಒಂಥರ ಸಿಂಪಲಾಗಿ ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಚೆನ್ನಾಗಿದೆ. ಸೊ ಈಗ ಸಂಜೆ ಒಂದು ನಾಲ್ಕು ಗಂಟೆ ಮೇಲಾಗಿದೆ. ಅಕ್ಕನೂ ಬಂದಳು, ಎಲ್ಲ ಊಟ ಮಾಡಿ ಎಲ್ಲ ರೆಡಿ ಮಾಡ್ಕೊಳೋಣ ಅಂತ ಮಾಡ್ತಾಯಿದ್ದೀವಿ. ಸೊ ನಾನು ಇದು ದೇವ್ರ ಮನೇದು ಏನೇನಿದೆ ಎಲ್ಲ ತೊಳೆದಿಟ್ಕೊಂಡಿದ್ನಲ್ಲ ವಿಗ್ರಹಗಳು, ಅದಕ್ಕೆ ವಿಭೂತಿ, ಅರಶಿನ ಕುಂಕುಮ, ಫೋಟೋಗೆಲ್ಲ ಅರಶಿನ ಕುಂಕುಮ ಹಚ್ಚಿ ಮುಖವಾಡಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಇದು ಚಿಗ್ನಿ ಟಮಟ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಅದು ಎಳ್ಳುಂಡೆ ಅಂತ ಅನ್ಬೋದೇನೋ ಗೊತ್ತಿಲ್ಲ. ಸೊ ತಂಬಿಟ್ಟು ಆ ಥರ ಹೇಳ್ಬೋದು. ಅದು ನಮ್ಮ ಕಡೆ ಚಿಗ್ನಿ ಟಮಟ ಅಂತೀವಿ. ಎಳ್ಳಲ್ಲಿ ಮಾಡೋದು. ಇದು ಕಪ್ಪೆಳ್ಳನ್ನ ತೊಳೆದು ಮಾಡಬೇಕು. ಸೊ ನಮ್ಮ ಮನೇಲಿ ಇರಲಿಲ್ಲ, ಬಿಳಿ ಎಳ್ಳೆ ಇತ್ತು. ಸೊ ಹಂಗಾಗಿ ಅದರಲ್ಲೇ ಮಾಡ್ತಾಯಿದ್ದಾರೆ. ನಂದೆಲ್ಲ ಕೆಲಸ ಫಿನಿಶ್ ಆಯಿತು ದೇವ್ರ ಮನೆದು. ಇನ್ನು ಮಿಕ್ಕಿದ್ದು ಏನೇನಿದೆ ನೋಡಬೇಕು, ಡೆಕೋರೇಷನ್ ಕೂಡ ಮಾಡಬೇಕು. ಸೊ ಡೆಕೋರೇಷನ್ದು ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅದಕ್ಕೆ. ಇನ್ನು ಅಡುಗೆ ಮನೆ ಕೆಲಸದ್ದು, ತರಕಾರಿ ಹೆಚ್ಚೋದು ಏನೇನಿದೆ ಪ್ರತಿಯೊಂದು ಅಕ್ಕ ಅಮ್ಮ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ನನಗೆ. ಸೊ ನಾನು ಇದನ್ನು ಮಾಡ್ತಾಯಿದ್ದೀನಿ.
ದೊಡಮ್ಮ ಅಂತೂ ದೊಡಮ್ಮ ಅಂತೀನಿ ಗಾಯ್ಸ್. ನಮ್ಮ ದೊಡಮ್ಮ ಇದು ಬೀನ್ಸ್ ಹಚ್ತಿದ್ದಾರೆ, ನಮ್ಮ ಅಜ್ಜಿ ಸ್ನ್ಯಾಕ್ಸ್ ತಿಂತಿದ್ದಾರೆ, ನಮ್ಮಮ್ಮ ಸ್ನ್ಯಾಕ್ಸ್ ಅಂದ್ರೆ peanut peanut is equals to ಏನಂತಾರೆ ಕಡಲೆಕಾಯಿ ತಿಂತವ್ರೆ. ನಮ್ಮಮ್ಮ ಅರಿಶಿನ ಕುಂಕುಮ ಏನೋ ಮಾಡ್ಕೊಂಡು ಮಾಡ್ಕೊಂಡು ಇವಾಗೆಲ್ಲ ಹಂಗಜ್ಜುತ್ತವ್ರೆ.
ಬಾಗಿಲು ಕಚ್ತಾ ಇರೋದು.
ಅದಕ್ಕೆ ಅಜ್ಜುತ್ತವ್ರೆ. ಇದನ್ನ ಎರಿಬೇಕಿಂತೆ ಹೆಲ್ಪ್ ಮಾಡ್ತಿದ್ದೀನಿ. ಇದು ಒನ್ ಅವರಿಗೆ ಇಷ್ಟೇ ಗೈಸ್ ಆಗಿರೋದು, ಕಟ್ ಮಾಡಿರೋದು ಇನ್ನ ಮಾಡಬೇಕು. ಇದನ್ನ ನಮ್ಮಮ್ಮಂಗೆ ಕೊಡ್ಬೇಕಂತೆ. ಅಯ್ಯಯ್ಯೋ, ನಮ್ಮಮ್ಮಂಗೆ ಕೊಡೋಣ. ತಗೋ ಮಮ್ಮಿ, ಮಮ್ಮಿ ಮಮ್ಮಿ.
ಇರು ಒಂದು ನಿಮಿಷ, ಇವೆಲ್ಲ ಹಚ್ಬೇಕು, ಹಚ್ಚಿಡ್ತೀನಿ. ಸೊ ನಾಳೆದು ಅಡುಗೆದು ಏನೇನಿದೆ ಅದನ್ನು ಕೂಡ ಎಲ್ಲನೂ ಪ್ರತಿಯೊಂದು ಹೆಚ್ಚು ಐಟಮ್ಸು ಏನೇನಿದೆ ಎಲ್ಲನೂ ಈರುಳ್ಳಿ ಬಿಡಿಸೋದು ಎಲ್ಲನೂ ಮಾಡಿ ಇಟ್ಕೊಳೋಣ ಈಗಲೇ ಅಂತ ನಮ್ಮ ಅಕ್ಕ ಹೇಳ್ತಿದ್ಲು. ಸೊ ಹಂಗಾಗಿ ಎಲ್ಲ ನೈಟೇ ರೆಡಿ ಮಾಡ್ಕೊತಾ ಇದ್ದೆ. ಆಗ ಬೆಳಗ್ಗೆ ಎದ್ದು ಬೇಗ ಎಲ್ಲನೂ ಅಡುಗೆ ಮಾಡ್ಕೊಳಕ್ಕೆ ಸರಿ ಹೋಗುತ್ತಲ್ಲ ಹೆಚ್ಚಿಟ್ಕೊಂಡ್ರೆ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಇಲ್ಲಿಗೆ ಇದೆ ಈ ಮಲ್ಲವ್ರೆ.
ಮೊನ್ನೆನೇ ಬಂದರು, ಶನಿವಾರನೇ ಬಂದವರು.
ಗಾಯ್ಸ್ ಈಗ ಇಷ್ಟ ಆಗಿದೆ. ಎಲ್ಲ ಆದ್ಮೇಲೆ ಮತ್ತೆ ತೋರಿಸ್ತೀನಿ. ಅಮ್ಮ ಇಲ್ಲ. ವಾವ್, ನೋಡಿದ್ರ ಹಿಂಗಿದೆ, ಪಳ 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 ಪಳ. ಈಗ ನನಗೆ ಮೆಹಂದಿ ಹಾಕ್ತಾರೆ, ನನಗೆ ಮೆಹಂದಿ ಹಾಕ್ತಾರೆ ನೋಡಿ.
ಸೊ ನೋಡಿದ್ರಲ್ಲ ಗೈಸ್, ಎಷ್ಟರವರೆಗೂ ರೆಡಿ ಆಗಿದೆ ಅಂಥೇಳಿ. ಇದು ನಾವು ಜೋಡಿಸೋ ಅಷ್ಟರಲ್ಲಿ ತಲೆ ಕೆಟ್ಟೋಯ್ತು. ಇದೇ ಫಸ್ಟ್ ಟೈಮ್ ನಾನು ಈ ಥರ ಸ್ಟ್ಯಾಂಡು, ಕೈ ಕಾಲು ಎಲ್ಲ ತೊಗೊಂಬಂದಿದ್ದು. ಸೊ ಹಂಗಾಗಿ ನನಗೆ ಅದು ಕೂರ್ಸೋ ಅಷ್ಟರಲ್ಲೇ ಕೈ ಕಾಲೆಲ್ಲ ಇದು ಮಾಡಿ ಕೂರ್ಸೋ ಅಷ್ಟರಲ್ಲೇ ತಲೆ ಕೆಟ್ಟೋಯ್ತು. ಈ ಸಲ ಒಂದು ಐಡಿಯಾ ಬಂದಿದೆ ಕೂರಿಸಿರೋದಕ್ಕೆ. ನೆಕ್ಸ್ಟ್ ವರ್ಷದಿಂದ ಒಂದು ಬೇಗ ಬೇಗ ಮಾಡ್ಕೋಬೋದು. ಇದು ಫಸ್ಟ್ನೇ ವರ್ಷ ಅಲ್ಲ, ಸೊ ಹಂಗಾಗಿ ನಮಗೆ ಒಂದು ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ವಿಡಿಯೋ ನೋಡ್ತಾರೋ ಎಲ್ಲರಿಗೂ ಧನ್ಯವಾದ.